ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಜುಲೈ 28. ಅಂದರೆ ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ನನಗೆ ಮನಸ್ಸಿಲ್ಲ, ಆದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಒಂದಿನ ಆದರೂ ಚಿನ್ನಿ ಪಾಪು ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಾ ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಏಂತಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದೆ, ಏಂತಕ್ಕೆ ಚಿನ್ನಿ ಪಾಪು ಅಂತ ಜಾಸ್ತಿ ಕರಿತೀರಿ, ರುಚಿ ಮನೆ ಅಂತ ಏಂತಕ್ಕೆ ಹೆಸರಿಟ್ವಿ, ಇದೆಲ್ಲ ಹೇಳಬೇಕು ಅಂತ ಅನ್ಕೋತಾ ಇದ್ರಿ. ಆದರೆ ಅದು ಒಂದು ದಿನ ಬರುತ್ತೆ, ಅವತ್ತೇ ಹೇಳೋಣ ಅಂತ ಅಂದ್ಕೊಂಡಿದ್ವಿ. ಇದೇ ಇವತ್ತು ಜುಲೈ 28. ಈ ದಿನ ನಮಗೆ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಕರಾಳ ದಿನ ಅಂತಲೇ ಹೇಳ್ಬೋದು. ಇದಕ್ಕೊಂದು ವರ್ಷದಲ್ಲಿ ನಮ್ಮ ಮನೇಲಿ ಒಂದು ತಿಂಗಳು ಕರೆಕ್ಟಾಗಿ ಯಾರೂ ಮೇಲೆದ್ದಿರಲಿಲ್ಲ, ಹುಷಾರಿರಲಿಲ್ಲ. ಒಬ್ಬರು ನಾವು ಒಬ್ಬರು ಮುಖ ನೋಡೋಷ್ಟು ಮಾತಾಡೋಷ್ಟು ಇರಲಿಲ್ಲ. ಇವನೇ ನಮ್ಮ ಚಿನ್ನಿ ಪಾಪು. ಇವನ ಬಗ್ಗೆ ಹೇಳಬೇಕು ಅಂದರೆ ಏನೊಂದು ನಾಯಿ ಮರಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಏಂತಕ್ಕೆ ಹೀಗೆ ಮಾತಾಡ್ತಾ ಇದ್ದಾರೆ ಈ ವಿಡಿಯೋದಲ್ಲಿ ಅಂತ ನೀವು ಅನ್ಕೋಬೋದು. ಆದರೆ ಇವನು ನಾಯಿ ಮರಿನೇ. ಆದರೆ ನಮ್ಮ ಮನೆಗೆ ಇವನು ಯಾವ ಟೈಮಲ್ಲಿ ಬಂದ, ನಾವು ನಾಯಿಗಳ್ನೇ ಸಾಕ್ತಾ ಇರಲಿಲ್ಲ. ಅಂಥದ್ರಲ್ಲಿ ಇವನು ನಮ್ಮ ಮನೆಗೆ ಯಾಕೆ ಬಂದ, ಎಲ್ಲರೂ ಇವ್ನು ಏಂತಕ್ಕೆ ಇಷ್ಟೊಂದು ಹಚ್ಕೊಂಡ್ರು, ಏಂತಕ್ಕೆ ಇಷ್ಟಪಟ್ಟರು, ಪ್ರತಿಯೊಬ್ಬರು ಏಂತಕ್ಕೆ ಆಸೆಪಟ್ಟರು ಇವನ್ನ, ಏಂತಕ್ಕೋಸ್ಕರ ಅಂದರೆ ನಮ್ಮ ಮನೇಲಿ ಸೋಷಿಯಲ್ ಮೀಡ್ಯಾದಲ್ಲಿ ಯಾರು ಯಾವುದು ಮಕ್ಕಳನ್ನು ಸಹ ಒಂದೇನೋ ವೀಡಿಯೋಗಳು ಹಾಕ್ತಾಯಿರಲಿಲ್ಲ, ಒಂದು ಫೋಟೋಗಳು ಹಾಕೋತಾ ಇರಲಿಲ್ಲ, ಅಪರೂಪ. ಅದು ಪ್ರೈವೇಟ್ ಅಕೌಂಟು ಇನ್ಸ್ಟಾದಲ್ಲೂ ವಾಟ್ಸಪ್ಪಲ್ಲೂ ಅವರು ಶೇರ್ ಮಾಡ್ಕೋತಾ ಇರಲಿಲ್ಲ. ಅಂಥವ್ರು ಇವತ್ತು ಸೋಷಿಯಲ್ ಮೀಡಿಯಾಗೆ ಬಂದು ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಯೂಟ್ಯೂಬ್ ಬಗ್ಗೆ ಸ್ವಲ್ಪನೂ ಗಂಧ ಗಾಳಿನೇ ಗೊತ್ತಿರಲಿಲ್ಲ. ಏನಂದರೆ ಏನೂ ಇಲ್ಲ, ಮಕ್ಕಳು ಅವ್ರ ಪಾಡಿಗೆ ಅವರು ಓದು, ನಾವು ನಮ್ಮ ಪಾಡಿಗೆ ಮನೆ ಮಕ್ಕಳು ಅಷ್ಟೇ ಇದ್ದಿದ್ದು. ನಮಗಿದೆಲ್ಲ ಗೊತ್ತೇ ಇರಲಿಲ್ಲ. ಇವಾಗೂ ಎಷ್ಟೋ ನನಗೆ ಗೊತ್ತಿಲ್ಲ, ನನಗೊಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ಏನೂ ಇಲ್ಲ. ಆದರೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲೇಬೇಕು, ಯಾರಿಗೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಎಂತಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡಿದೆ, ಅದನ್ನು ಹೇಳ್ಕೊಳ್ಳೋದಕ್ಕೆ ಇವತ್ತು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವನೇ ನಮ್ಮ ಚಿನ್ನಿ ಪಾಪು. ಭಾನು ಬರ್ಡೇ ಮುಗ್ದಿದೆಲ್ಲ ಆದಮೇಲೆ ಭಾನು ಫ್ರೆಂಡು ಭಾನುಗಿಷ್ಟ ಅಂತ ಒಂದು ಪಪ್ಪಿನ ತಂದು ಕೊಡ್ತಾನೆ. ಅಂದರೆ ಅವ್ರ ಮನೇಲೇ ಇದ್ದಿದ್ದಂತೆ, ಅವ್ರು ಮರಿ ಹಾಕಿತ್ತು ಅಂದ್ಬಿಟ್ಟು 2 ಮಂತ್ ಅವ್ರ ಮನೇಲಿ ಇಟ್ಕೊಂಡು 2 ಮಂತ್ ಆದಮೇಲೆ 2 ಮಂತು ನಮ್ಮ ಚಿನ್ನಿ ಪಾಪುನ ತಂದು ನಮ್ಮ ಮನೆಗೆ ಕೊಡ್ತಾನೆ. ನಮ್ಮ ಮನೆಗೆ ಇವನು ಬಂದಾಗ ಮನೇಲಿ ಯಾರಿಗೂ ಇಷ್ಟ ಆಗಿಲ್ಲ, ಭಾವನಮ್ಮಂಗೆ ಇಷ್ಟ ಇತ್ತು. ಭಾನು ಏನೇ ಇಷ್ಟಪಟ್ಟರು ಏನೇ ಬೇಡ ಅಂದರೂ ಅದು ನನಗೆ ಬೇಕೇ ಬೇಕು. ನಾನು ಭಾವನಮ್ಮ ಅಣ್ಣನಿಗೆ ಮನೇಲಿ ಯಾರಿಗೂ ಇಷ್ಟ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಸಪೋರ್ಟ್ ಅಷ್ಟೇ, ಅದಕ್ಕೆ ಬೇಡ ಅಂತ ಹೇಳಿದ್ರು. ಎಂತಕ್ಕೆ ಇಸ್ಕೊಂಡೆ, ಬೇಡ ಕೊಟ್ಬಿಡು, ಯಾರಿಗಾನ ಕೊಟ್ಬಿಡು ಅಂದರು. ಆದರೆ ಭಾನು ಕೊಡೋಕೆ ಮನಸ್ಸಿರಲಿಲ್ಲ. ಆ ಟೈಮಲ್ಲಿ ಎಲ್ಲರೂ ಒಂದೊಂದು ಅಂದ್ರೂ ಪರವಾಗಿಲ್ಲ ಬಿಡು ಸಾಕೋಣ, ಫಸ್ಟ್ ಟೈಮು ನಮ್ಮ ಮನೆಗೆ ಬಂದಿದೆ ಅಂದರೆ. ನಮ್ಮ ಮನೇಲಿ ಇನ್ನೂ ಒಂದು ವಿಷಯ ಅಂದರೆ ಮನೇಲಿ ಎಲ್ಲರೂ ಬೇಡ ಅನ್ನೋದಕ್ಕೆ ಕಾರಣ ನಮ್ಮ ಮನೆಗೆ ನಾಯಾಗಿ ಬಲ ಇಲ್ಲ, ಬೇಡ, ಏನಾದರೂ ಆಗುತ್ತೆ, ಇದರಿಂದ ತುಂಬ ನೋವಾಗುತ್ತೆ, ನಮ್ಮಿಂದ ಒಂದು ಪ್ರಾಣಿ ಜೀವ ಹೋಗೋದು ಸರಿ ಇರಲ್ಲ, ಬೇಡ ಅಂತ ಅತ್ತಿಗೆ, ಅಮ್ಮ, ಅಣ್ಣ ಎಲ್ಲರೂ. ಪ್ರೀತುಗಂತೂ ಸ್ವಲ್ಪನೂ ಇಷ್ಟನೇ ಇರಲಿಲ್ಲ, ಬೇಡ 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 ಅಂತಲೇ ಇತ್ತು. ಆದ್ರೂ ಇಲ್ಲ ಬಾನು, ಇಲ್ಲ ನಾನು ಸಾಕಲೇಬೇಕು, ನಂಗೆ ಬೇಕೇ ಬೇಕು, ನನಗೆ ಬೇಕೇ ಬೇಕು ಅಂತ ಹಠ ಮಾಡ್ತು. ಓದ್ತಾ ಇರೋ ಮಗು, ಇನ್ನು ಹಗಲು ರಾತ್ರಿ ಇವನನ್ನ ಒಂದು ತಾಯಿ ಹೇಗೆ ಒಂದು ಮಗುನ ನೋಡ್ಕೋತಾರೋ ಹಾಗೆ ನೋಡ್ಕೋಬೇಕು, ಅಷ್ಟು ಕೇರ್ ಮಾಡಬೇಕು. ಒಂದು ನಾಯಿನ ಸಾಕೋದಂತೂ ತುಂಬ ಈಸಿ ಅಲ್ಲ. ನಮ್ಗೆ ಅನುಭವ ಆಗಿದ್ದ ಪ್ರಕಾರ ಅಂದರೆ ನಮಗೆ ಬುದ್ಧಿ ಬಂದಾಗಿಂದ ಬೀದಿ ನಾಯಿಗಳು ಅಷ್ಟೇನೆ ಅಮ್ಮ ಅಪ್ಪ ಊಟ ಹಾಕೋರು, ಅದು ಹೇಗೋ ಇರೋದು, ಅದನ್ನ ನಾವು ಸಾಕಿರಲಿಲ್ಲ. ಇವನನ್ನು ಮಾತ್ರ ಒಂದು ತಾಯಿ ಹೊಟ್ಟೆಯಿಂದ ಒಂದು ಮಗು ಹೇಗೆ ಬಂದಾಗ ನಾವು ಸಾಕ್ತೀವೋ ಅಷ್ಟು ಪ್ರೀತಿ ಕೊಟ್ಟು ಇವನನ್ನು ಸಾಕಿದ್ವಿ. ಇವ್ನಿಗೊಂದು 5 ಮಂತ್ ಆಗೋ ತನಕ, ಇವ್ನು ನಮ್ಮ ಮನೆಗೆ ಬಂದು ಒಂದು 3 ಮಂತು ಯಾರಿಗೂ ಇಷ್ಟನೇ ಆಗಿಲ್ಲ ಇವನು. ಎಲ್ಲರೂ ಒಂದೊಂದು ಹೇಳ್ತಾನೆ ಇದ್ದಿದ್ದು ಬೇಡ ಬೇಡ ಅಂತ. ಅಣ್ಣ ಬರೋ ಟೈಮ್ಗಂತೂ ಇವನನ್ನು ತೊಗೊಂಡು ಬಂದು, ಅಣ್ಣ ಇಲ್ದಿದ್ದಾಗ ನಾವು ಅವನ್ನ ಹಾಲಲ್ಲಿ ಬಿಟ್ಕೋತಾ ಇದ್ದಿದ್ದು. ಇನ್ನು ಯಾವಾಗೂ ಇವನನ್ನು ರೂಮಲ್ಲೇ ನಾವು ಬಿಡ್ತಾ ಇದ್ದಿದ್ದು, ರೂಮಲ್ಲೇ ಇರ್ತಿದ್ದ ಯಾವಾಗೂ. ನಾವು ಹೊರಗಡೆ ಇವನನ್ನು ಬಿಡ್ತಾನೆ ಇರಲಿಲ್ಲ. ಅಣ್ಣ ನೋಡಿದ್ರು ಅಂದರೆ ಬೈತಾ ಇರೋರು. ಇವನದೊಂದು ಬುದ್ಧಿ ಏನು ಅಂದರೆ, ಅಣ್ಣ ಊಟಕ್ಕೆ ಕುತ್ಕೊಂಡಿದ್ದಾಗೆ ಅಣ್ಣ ಮುಂದೆ ಬರೋದು, ಅಲ್ಲಿ ಸುಸು ಮಾಡೋದು, ಹೀಗೆಲ್ಲ ಮಾಡ್ತಾಯಿದ್ದ. ಅಣ್ಣಂಗೆ ಅದೆಲ್ಲ ಬೇಜಾರು, ಕೋಪ, ತೊಗೊಂಡೋಗಿ ನಾನು ಎಲ್ಲಾನ ಬಿಟ್ಬಿಡ್ತೀನಿ ಅಂತ ಅನ್ನೋರು. ಪ್ರೀತುನೂ ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ. ಆದರೆ ಇವನು ಒಂದು ಮಕ್ಕಳು ಹೇಗೆ ತಾಯ್ದಿರನ್ನ ನಗಿಸ್ತಾರೋ, ದುಃಖದಲ್ಲಿರೋರನ್ನ ನಗಿಸ್ತಾರೋ, ಎಲ್ಲದೂ ಎಲ್ಲ ಥರನೂ ಇವನು ಒಳ್ಳೆ ಇವನು ನಿಜ ಹೇಳ್ಬೇಕಂದ್ರೆ ಒಂದು ಮನುಷ್ಯನಿಗೂ ಅಷ್ಟು ಬುದ್ಧಿ ಇಲ್ಲ, ಅಷ್ಟು ಬುದ್ಧಿ ಇತ್ತು ಇವನಿಗೆ, ನಮ್ಮ ಚಿನ್ನಿ ಪಾಪುಂಗೆ. ಆದರೆ ಇವನಿಗೆ ನಾವು ಯಾವುದ್ಯಾವುದೋ ಹೆಸರಿಟ್ವಿ, ಆದರೆ ಯಾವುದು ಮ್ಯಾಕ್ಸ್ ಅಂತ ರಿಷಿ ಇಟ್ಟ, ಶಿವ ಅಂತ ಭಾವನಮ್ಮ ಇಡ್ತು, ಒಬ್ಬೊಬ್ಬರು ಒಂದೊಂದು ಹೆಸರಿಟ್ವಿ. ಕೊನೆಗೆ ಉಳ್ಕೊಂಡಿದ್ದೆ ಚಿನ್ನಿ ಪಾಪು. ಚಿನ್ನಿ ಪಾಪು, ಪೆದ್ದು ಪಾಪು ಅಂದರೆ ಸಾಕು, ಎಲ್ಲಿದ್ದರೂ ಓಡ್ಬಂದ್ಬಿಡೋನು. ನಾವು ಅಷ್ಟು ಪ್ರೀತಿ ಕೊಟ್ಟು ಇವನನ್ನು ಸಾಕಬೇಕು ಅಂದ್ಕೊಂಡು ಯಾವಾಗಲೂ ರೂಮಲ್ಲೇ ಕೂಡಿಟ್ಕೋತಾ ಇದ್ರಿ ಅಣ್ಣ ಹೋಗೋ ತನಕ. ಅಣ್ಣ ಹೋದ್ಮೇಲೆ ಹಾಲಲ್ಲಿ ಬಿಡ್ತಾಯಿದ್ವಿ. ಆಮೇಲೆ ಆಮೇಲೆ ಪ್ರೀತು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತು ಚಿನ್ನಿ ಪಾಪುನ. ಒಂದು ಸಾರಿ ಅಮ್ಮನ್ನ ಕಚ್ಬಿಟ್ಟಿದ್ದ, ಅದು ರಕ್ತ, ಸ್ವಲ್ಪ ರಕ್ತನೂ ಬಂದ್ಬಿಟ್ಟಿತ್ತು. ಅಮ್ಮಗೆ ಶುಗರ್ ಇದ್ದಿದ್ದ ಕಾರಣ ಅಣ್ಣಂಗೆ ಕೋಪ ಬಂದು, ಅಮ್ಮನಿಗೆ ಇವಾಗ ಶುಗರ್ ಇದೆ, ನಾಯಿ ಎಲ್ಲ ಹಿಂಗೆ ಕಚ್ತೈತೆ, ನಾನು ತೊಗೊಂಡೋಗಿ ಎಲ್ಲಾನ ಬಿಟ್ಬಿಟ್ಟು ಬಂದುಬಿಡ್ತೀನಿ ನೋಡ್ಕೊಳ್ರಿ ಅಂತ ಹೇಳೋರು. ನಾವು ಅವಾಗ ಇಲ್ಲ, ಇನ್ನೊಂದು ಸಾರಿ ಆ ಥರ ಮಾಡಲ್ಲ ಅಂತ ಹೇಳಿ ಅಮ್ಮನ ಹತ್ರನೂ ಇವನನ್ನು ಬಿಡ್ತಾ ಇರಲಿಲ್ಲ. ಇವಂದು ಒಂದು ಬುದ್ಧಿ ಅಂತಂದರೆ ರುಚಿಯಾದ ಊಟ ತಿನ್ನೋ ಆಸೆ ಇವನಿಗೆ. ಏನನ ಮಾಡಲಿ, ನಾವೇನು ತಿಂತೀವೋ ಅದನ್ನು ಇವನು ತಿನ್ನಬೇಕು. ಆದರೆ ಇವನ್ನ ನಾವು ತಗೊಬಂದಾಗಿಂದ ಇಂಜೆಕ್ಷನ್ ಹಾಕಿಸೋದು, ಹಾಸ್ಪಿಟ್ಲಿಗೆ ತೋರಿಸೋದು, ಡಾಕ್ಟ್ರು ಯಾವ ಫುಡ್ ಹೇಳಿದ್ರು ಅದನ್ನು ಮಾತ್ರ ನಾವು ಕೊಡ್ತಾ ಇದ್ದಿದ್ದು, ಬೇರೆ ಏನು ನಾವು ತಿನ್ನೋದೇನು ಕೊಡ್ತಾ ಇರಲಿಲ್ಲ. ಆದರೂ ಇವನು ಇರ್ತಾ ಇರಲಿಲ್ಲ. ನಾವೇನೇ ಊಟ ಮಾಡ್ತಾಯಿದ್ರು ತಟ್ಟೆ ಹತ್ರ ಬರೋದು, ಜೊಲ್ಲು ಸುರಿಸೋದು, ಹಿಂಗೆಲ್ಲ ಮಾಡ್ತಾಯಿದ್ದ. ಒಂದು ಸತಿ ನಾವು ಚಿನ್ನಿ ಈ ಥರ ನೀನು ಮಾಡೋದು ತಪ್ಪು ಕಣೋ ಅಂದರೆ ಸಾಕು, ಸೈಲೆಂಟ್ ಆಗಿಬಿಡೋನು. ಆದರೆ ಇವನ ಕಣ್ಣು ಮುಂದೆ ನಾವು ಎಷ್ಟು ಜನ ಇದ್ವಿ ಅಷ್ಟು ಜನನೂ ಇವನ ಕಣ್ಣು ಮುಂದೆನೇ ಇರಬೇಕಾಗಿತ್ತು.
ಇವನು ಬಿಟ್ಟು ಯಾರೂ ಎಲ್ಲೂ ಹೋಗ್ಬಾರ್ದಾಗಿತ್ತು. ಎಲ್ಲಿ ಹೋದ್ರೂ ಇವನನ್ನು ಕರ್ಕೊಂಡೇ ಹೋಗಬೇಕು. ಅಂದರೆ ಇನ್ನೊಂದು, ಇವನಿಗೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮಳೆ ಬರ್ತಿದೆ ಅಂತಂದರೆ ಅದು ಏನು ಆಸೆನೋ ಇವನಿಗೆ ಗೊತ್ತಿಲ್ಲ, ಮಳೆ ನೋಡಿಕೊಂಡೇ ಕುತ್ಕೊಳ್ಳೋನು. ನಾವು ಏನು ನೀನೇನು ಮುತ್ಕನ ತಾತ ತಾತ ಆಗಿಬಿಟ್ಟಿದ್ಯಾ ಚಿನ್ನಿ, ಬಾ ಒಳಗಡೆ, ತ್ಯಾವ ಮಾಡ್ಕೋಬೇಡ, ನಿನ್ನ ಕೂದಲು ಬೇರೆ ಜಾಸ್ತಿ ಇದೆ, ನೆಂದೋಗ್ಬಿಟ್ರೆ ಒಂಥರ ಸ್ಮೆಲ್ ಬರುತ್ತೆ, ಬಾ ಚಿನ್ನಿ ಅಂತಂದ್ರೂ ಮಳೆ ಅಂದರೆ ಏನು ಆಸೆನೋ ಬಂದು ಬಾಗ್ಲ ಹತ್ರ, ನಾವು ಡೋರ್ ಹಾಕೋದಕ್ಕೂ ಬಿಡ್ತಾ ಇರಲಿಲ್ಲ, ಮ್ಯಾಟ್ ಮೇಲೆ ಒಳಗಡೆನೆ ಬಾಗ್ಲ ಹತ್ರನೇ ಮಲ್ಕೊಳ್ಳೋನು. ಹೀಗೆಲ್ಲ ಇದ್ದು ಮಸಾಜ್ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಆಸೆ ಇವನಿಗೆ. ಮಸಾಜ್ ಮಾಡಬೇಕಾಗಿತ್ತು. ಅವನಿಗೆ ಎಷ್ಟೇ ಕೋಪ ಬಂದಿರಲಿ, ಏನೇ ಮಾಡಿರಲಿ, ಈ ಥರ ಮಸಾಜ್ ಮಾಡಿಬಿಟ್ರೆ ಸಾಕು, ಸೈಲೆಂಟ್ ಆಗಿಬಿಡೋನು. ಎಲ್ಲರೂ ಇವ್ನಿಗೆ ಮಸಾಜ್, ಮನೇಲಿ ಎಲ್ಲರೂ ಇವ್ನಿಗೆ ಮಸಾಜ್ ಮಾಡ್ತಾಯಿದ್ರು. ಸುಮ್ಮನೆ ಇವ್ನ ಮೈಯಲ್ಲಿ ಹಿಂಗೆ ಕೈ ಆಡಿಸಿದ್ರೆ ಸಾಕು, ಅವ್ನಿಗೇನೋ ಒಂಥರ ಖುಷಿಯಾಗಿರೋದು. ಅಷ್ಟು ಚೆನ್ನಾಗಿದ್ದ ನಮ್ಮ ಮನೇಲಿ, ಅವನು ಒಬ್ಬ ಆಗಿಬಿಟ್ಟಿದ್ದ. ಅವ್ನಿಗೆ 5 ತಿಂಗಳು ಆಗ್ತಿದ್ದಂಗೆ ಅಣ್ಣ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಣ್ಣ ನಾವು ಯಾರಾದರೂ ಇದ್ದಾಗ ಅವನನ್ನು ಮುಟ್ತಾ ಇರಲಿಲ್ಲ, ಮಾತಾಡಿಸ್ತಾ ಇರಲಿಲ್ಲ, ಏನೂ ಇಲ್ಲ. ನಾವು ಬೇಕು ಬೇಕು ಅಂತ ಮೇಲ್ಗಡೆ ರೂಮಲ್ಲಿ ನಿಂತ್ಕೊಳ್ಳೋದು, ಚಿನ್ನಿ ಪಾಪುನ ಹಾಲಲ್ಲಿ ಬಿಡೋದು, ಈ ಥರ ಮಾಡಿದ್ರಿ. ಅಣ್ಣ ಅವಾಗ ಸೋಫಾ ಮೇಲೆ ಆ ಕಡೆ ಈ ಕಡೆ ನೋಡಿ ಚಿನ್ನಿ ಪಾಪುಗೆ ಹಿಂಗೆ ಕೈ ಆಡಿಸೋದು, ಅವ್ನ ತಲೆ ಸವರೋದು, ಹಿಂಗೆಲ್ಲ ಮಾಡ್ತಾಯಿದ್ರು. ಆ ಮಾಡ್ತಾಯಿದ್ದಿದ್ದ ಟೈಮಲ್ಲಿ ಅವನು ಅಣ್ಣನೂ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ವಾಕ್ ಹೋಗೋಕ್ಕೆ ಅಣ್ಣನ ಕರ್ಕೊಂಡು ಬೆಳಗಿನ ಜಾವ 5 ಗಂಟೆ ಕರೆಕ್ಟಾಗಿ ಅಣ್ಣನ ಎದ್ದೇಳಿಸ್ತಾ ಇದ್ದ ವಾಕ್ ಹೋಗೋದಕ್ಕೆ. ಅಣ್ಣನೂ ಅವಾಗ ಅವ್ನು ಕರ್ಕೊಂಡು ಇರು ಇನ್ನೊಂದು ಸ್ವಲ್ಪ ಹೊತ್ತು ಹೋಗಲಿ, 5:30 ಹಂಗೆ ಹೋಗೋಣ ಅಂತ ಅಣ್ಣ ಹೇಳಿದ್ರು ಹೋಗಿ ಮುಖ ಎಲ್ಲ ನೆಕ್ಕಾಡ್ತಾ ಇದ್ದ. ಒಂದೇನು ಬುದ್ಧಿ ಅಂದರೆ ಇವನು ಕೆಳಗಡೆ ಮಲ್ಕೋತಾ ಇರಲಿಲ್ಲ. ಇವನಿಗೂ ಮಂಚನೇ ಬೇಕು, ಸೋಫಾನೇ ಬೇಕು, ಮಂಚದ ಮೇಲೆ ಮಲ್ಕೋಬೇಕು ಇವನು, ಕೆಳಗಡೆ ಮಲ್ಕೋತಾ ಇರಲಿಲ್ಲ. ಮತ್ತು ಯಾರಾದರೂ ಇಬ್ಬರು ಮಲಗಿದ್ರೆ ಅವ್ರ ಮಧ್ಯನೇ ಮಲ್ಕೋಬೇಕು ಇವನು. ಆ ಸೈಡು ಈ ಸೈಡು ಎಲ್ಲೂ ಮಲಗಲ್ಲ, ಮಧ್ಯನೇ ಮಲ್ಕೋಬೇಕಾಗಿತ್ತು ಇವನು. ಅಷ್ಟು ಹಚ್ಕೊಂಡ್ಬಿಟ್ಟಿದ್ದು ಇವನ್ನ ಎಲ್ಲರೂ. ಭಾನು ಪ್ರೀತು ಕಾಲೇಜ್ಗೆ ಹೋಗೋ ತನಕ ಅಷ್ಟೇ ಇರ್ತಾ ಇದ್ದಿದ್ದು. ಕಾಲೇಜ್ಗೆ ಹೋದ್ರು ಅಂದರೆ ಅವರು ಯೂನಿಫಾರ್ಮ್ ಅದು ಅವ್ನಿಗೆ ಗೊತ್ತಾಗೋದು. ಯೂನಿಫಾರ್ಮ್ ಹಾಕ್ಕೊಂಡಿದ್ರು ಅಂತಂದರೆ ಅವಾಗ ಏನೂ ಮಾಡ್ತಾ ಇರಲಿಲ್ಲ, ಸೈಲೆಂಟಾಗಿರೋನು. ಅವ್ರು ಏನಾದರೂ ಕಲರ್ ಡ್ರೆಸ್ ಹಾಕ್ಕೊಂಡು ಎಲ್ಗಾನ ಹೊರಗಡೆ ಹೋಗ್ಬೇಕು ಅಂತ ರೆಡಿ ಆದರೆ ಸಾಕು, ಅವ್ರನ್ನ ಬಿಡ್ತಾ ಇರಲಿಲ್ಲ ಹೊರಗಡೆ ಎಲ್ಲಿ ಹೋಗೋದಕ್ಕೂ. ಇವನು ಹೋಗಬೇಕು ಜೊತೆಯಲ್ಲಿ. ಅಣ್ಣ ಒಂದು ಸಂಡೇ ಬಂತು ಅಂದರೆ ತರಕಾರಿನೋ ನಾನ್ ವೆಜ್ಜು ತೊಗೊಬರೋಕೆ ಹೋದ್ರೂ ಅಷ್ಟೇ, ಬೆಳಗ್ಗೆ ಟೈಮು ಪ್ರೀತುನ ಭಾನುನ ಕಾಲೇಜ್ ಬಿಡೋದಕ್ಕೆ ಬಸ್ ಸ್ಟಾಪ್ಗೆ ಮೆಟ್ರೋ ಸ್ಟೇಷನ್ಗೆ ಹೋದ್ರೂ ಸಾಕು, ಇವನನ್ನು ಕರ್ಕೊಂಡು ಹೋಗ್ಬೇಕು. ಪ್ರತಿದಿನ ಇವನ್ನ ರೌಂಡ್ ಹೊಡ್ಸಿಲ್ಲ ಅಂದರೆ ಇವನು ಇರ್ತಾ ಇರಲಿಲ್ಲ. ಪ್ರತಿದಿನ ರೌಂಡ್ ಹೊಡಿಸ್ಬೇಕು. ಮನೆಗೊಂದು ಹುಳ ಬಂದ್ರೂ ಬಿಡ್ತಾ ಇರಲಿಲ್ಲ. ಒಂದು ಸತಿ ಮಿಡತೆ ಬಂದ್ಬಿಟ್ಟಿತ್ತು, ನಮಗೆ ಗೊತ್ತಿರಲಿಲ್ಲ. ಆ ಮಿಡತೆನ ತೆಗೆದು ಆಚೆಗೆ ಹಾಕೋ ತನಕ ಅವ್ನು ಬಿಟ್ಟಿಲ್ಲ.
ಏನ್ ಚಿನ್ನಿ ಅದು?
ಆ ಮಿಡತೆ ಹತ್ರನೇ ಇದ್ದ. ಅಮ್ಮಮ್ಮ ಅಂದರೆ 1 ಅವರ್ ಆ ಮಿಡತೆನೂ ಅಲ್ಲೇ ಇದೆ, ಇವನು ಅಲ್ಲೇ ಇದ್ದಾನೆ. ಅಣ್ಣ ಮೇಲೆ ಹೊರಗಡೆ ಹೋಗಿದ್ರು, ಬಂದಿರಲಿಲ್ಲ ಒಂದಿನ. ವೀಡಿಯೋ ಕಾಲ್ ಅಳ್ತಾ ಇರೋನು, ಸೈಲೆಂಟ್ ಆಗಿಬಿಡೋನು. ಅಣ್ಣನ ರೂಮಲ್ಲಿ ಹೋಗೋದು, ರೂಮ್ ನೋಡೋದು, ಬರೋದು, ಅಣ್ಣ ಕುತ್ಕೊಳ್ಳೋದು ಕುತ್ಕೊಳ್ಳೋದು, ಊಟ ಮಾಡ್ತಾ ಇರಲಿಲ್ಲ.
ಆಮೇಲೆ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರೆ ವೀಡಿಯೋ ಕಾಲಲ್ಲಿ ಅಣ್ಣನ ಮುಖ ಎಲ್ಲ ನೆಕ್ಕಾಡೋನು. ಅದಾದಮೇಲೆ ನಮ್ಮ ಮನೇಲಿ ಇವನು ನಮ್ಮ ಮನೆಗೆ ಬಂದು 10 ತಿಂಗಳಾಗಿತ್ತಷ್ಟೆ. ಅಂದರೆ 2 ತಿಂಗಳು ಮಗುನಲ್ಲಿ ಬರೀ 8 ತಿಂಗಳು, ಇವನು 10 ತಿಂಗಳು ಮಗು ಅಷ್ಟೇ. ಆ 8 ತಿಂಗಳಲ್ಲಿ ಎಲ್ಲರೂ ಇವನನ್ನು ಎಷ್ಟು ಹಚ್ಕೊಂಡಿದ್ರು ಅಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ, ಅಷ್ಟು ಹಚ್ಕೊಂಡಿದ್ರು. ಅಣ್ಣ ಅವತ್ತೊಂದು ಸ್ವಲ್ಪ ಲೇಟಾಗಿ ಬಂದರು, ಅಂದರೆ 7:30 8 ಗಂಟೆ ಆಗಿತ್ತು. ಆ ಟೈಮಲ್ಲಿ ಅಣ್ಣ ಬಂದಾಗ ನಾವು ಸುಮ್ಮನೆ ಡೋರ್ ಮುಂದಕ್ಕೆ ಹಾಕಿದ್ವಿ ಅಷ್ಟೇ. ಇವನು ಕಾಲಿಂಗ್ ಬೆಲ್ ಅಣ್ಣ ಒತ್ತಿ ಬುಲೆಟ್ ಸೌಂಡ್ಗೆ ಗೊತ್ತಾಗೋಗ್ಬಿಡೋದು ಇವನಿಗೆ. Car sound, bullet sound, scooty sound, ಈ ಮೂರು ನಮ್ಮದೇ ಗಾಡಿ ಅಂತ ಇವ್ನು ಕಂಡಿಡ್ಕೊಂಬಿಟ್ಟಿದ್ದ. ಆ ಸೌಂಡ್ ಬಂದರೆ ಸಾಕು ಇಂಥವರೇ ಬಂದರು ಅಂತ ಇವ್ನಿಗೆ ಗೊತ್ತಾಗೋಗೋದು. ಅಣ್ಣ ಬಂದು ಡೋರ್ ತಟ್ಟಿದ್ರು, ಕಾಲಿಂಗ್ ಬೆಲ್ ಒತ್ತಿದ್ರು, ನಾವು ಯಾರೂ ಹೋಗಿ ತೆಗ್ದಿಲ್ಲ ಅಂದ್ಬಿಟ್ಟು ಎಲ್ಲರ ಹತ್ರನೂ ಬಂದು ಗೋಗರಿತಾನೆ ಬಾಗಿಲು ತೆಗಿಯೋಕ್ಕೆ. ನಾವು ಯಾರೂ ಹೋಗಿ ತೆಗ್ದಿರಲ್ಲ. ಆಮೇಲೆ ಅಣ್ಣನಿಗೆ ಜೋರಾಗಿ ಕೂಗಿ ಹೇಳ್ತೀರಿ, ಡೋರ್ ಹಾಕಿಲ್ಲ ತಕ್ಕೊಂಡು ಬಾ ಅಂತ. ಬಂದಿದ್ದ ತಕ್ಷಣ ಯಾರೇ ಹೊರಗಡೆ ಹೋಗಿ ಬಂದರೂ ಇವನು ಹೀಗೆ ಮಾಡ್ತಾ ಇದ್ದಿದ್ದು. ನಾನಂತೂ ಎಲ್ಲನೂ ಒಂದು ಅಕ್ಕನ ಜೊತೆ ಒಂದು ಸಾರಿ ಕೆಂಗೇರಿಗೆ ಹೋಗಿದ್ದೆ. ಕೆಂಗೇರಿಗೆ ಹೋಗ್ಬಿಟ್ಟು ಬರಬೇಕಾದ್ರೆ ನನ್ನ ಹಂಗೆ ಗೇಟಿಂದ ಒಳಗಡೆ ಬರೋದಕ್ಕೆ ಬಿಟ್ಟಿಲ್ಲ, ಅಲ್ಲೇ ಕುತ್ಕೊಂಡ್ಬಿಟ್ಟೆ ನಾನು. ಮೇಲೆಲ್ಲ ಬಿದ್ದು ಮುದ್ದಾಡೋದು ಇವನು. ಅದೇನು ಖುಷಿನೋ, ಇವನ ಕಣ್ಣು ಮುಂದೆನೇ ಇರಬೇಕು. ಮನೇಲಿ ಯಾರೂ ಸಪ್ಪಗೂ ಇರೋ ಹಾಗಿರಲಿಲ್ಲ, ಯಾರೂ ಬೇಜಾರು ಮಾಡ್ಕೋಬಾರ್ದು ಇವನ ಹತ್ರ, ಮತ್ತು ಯಾರು ಯಾರನ್ನೂ ಹೊಡಿಲೂಬಾರ್ದು. ಅವ್ರನ್ನೆಲ್ಲ ಇದು ಮಾಡೋನು, ಕಚ್ಚಾಕಿರಲಿಲ್ಲ, ಹೋಗಿ ನೆಕ್ಕಾಡೋನು, ಕೋಪ ಎಲ್ಲ ಹೋಗಿಸ್ಬಿಡೋನು. ಅಷ್ಟು ಒಳ್ಳೆ ಪ್ರಾಣಿ ಇದು. ನಿಜ ಒಂದು ನಾಯಿಗೆ ನಿಯತ್ತೈತೆ ಅಂತ ಹೇಳ್ತಾರೆ, ಇಷ್ಟು ನಿಯತ್ತು ಇಷ್ಟು ಪ್ರೀತಿ ನಮಗೆ ಗೊತ್ತಿರಲಿಲ್ಲ. ನಮಗೂ ಮನುಷ್ಯ ನರ್ಮನುಷ್ಯ ಆದನು ಎಷ್ಟು ನೋವು ಕೊಡ್ತಾನೆ, ಎಷ್ಟು ಬೇಜಾರು ಮಾಡ್ತಾನೆ, ತಿಂದಿದ್ದ ಮನೆಯೇ ಮರ್ತು ಬಿಡ್ತಾನೆ, ತೋರಿಸಿದ ಪ್ರೀತಿನೇ ಮರ್ತು ಬಿಡ್ತಾನೆ. ಆದರೆ ಮೂಕ ಪ್ರಾಣಿಗಳು ನಾವು ಸ್ವಲ್ಪ ಕಿರುಬೆರಳಷ್ಟು ಪ್ರೀತಿ ತೋರಿಸಿದ್ರೆ ಅವರು ಎಷ್ಟು ಹೆಮ್ಮರವಾಗಿ ನಮಗೆ ಪ್ರೀತಿ ತೋರಿಸ್ತಾರೆ. ಹಬ್ಬದ ದಿವಸ ಎಲ್ಲರೂ ಬೇವು ಬೆಲ್ಲ ತಿನ್ನಬೇಕು ಚಿನ್ನಿ ಅಂದರೆ ಸಾಕು, ಹೋಗ್ಬಿಟ್ಟು ಅವನೇ ಕಾಣ್ದಂಗೆ ಹೋಗಿ ಕುತ್ಕೊಂಡು ಬೇವು ಬೆಲ್ಲ ತಿಂದ್ಬಿಟ್ಟು ಬರ್ತಾಯಿದ್ದ. ಇವೆಲ್ಲ ನೋಡಿ ನಮಗೆ ಇವನು ಯಾವುದೋ ಒಂದು ಜನ್ಮದ್ದು, ನಮ್ಮನೇನೇ ಯಾವುದೋ ಹುಟ್ಟಿದ್ನೇನೋ, ಒಂದು ಮಗು ಏನೋ ಅನ್ನೋ ಥರ ನಮ್ಗೆ ಫೀಲ್ ಆಗೋದು. ಹೀಗೆಲ್ಲ ಇದ್ದಿದ್ದು. ಒಂದು ದಿವಸ ನಾವು ಹೊರಗಡೆ ಹೋಗ್ಬಿಟ್ಟು ಬಂದೆ, ಬಂದು ಗೇಟ್ ಹತ್ರ ಅಡ್ಡ ಹಾಕ್ಕೊಂಡಾದ್ಮೇಲೆ ಮನೆಗೆ ಬಂದ್ವಿ. ಅದಕ್ಕೆ ನಾನ್ ವೆಜ್ ಮಾಡ್ತಾಯಿದ್ರು, ಮಟನ್ ಕಟ್ ಮಾಡ್ತಾಯಿದ್ರು. ನಾನು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಒಂದು 3-4 ಹತ್ರ ಬ್ಲಡ್ಡು ಎಲ್ಲ ಒಂದೊಂದು ಡ್ರಾಪ್ ಬಿದ್ದಿತ್ತು. ನಾನು ಅದಕ್ಕೇನು ಕೇಳಿದೆ, ಏನಿದು ಅಂತ. ಅದಕ್ಕೆ ಏನೋ ಗೊತ್ತಿಲ್ಲ ಅಂತಂದರು. ಆಮೇಲೆ ಚಿನ್ನಿ ಪಾಪು ಬೇರೆ ನಾನ್ ವೆಜ್ಜು ಅಂದರೆ ಪ್ರಿಯ, ಅಡುಗೆ ಮನೆಯೇ ನೋಡ್ಕೊಂಡು ಕುತ್ಕೋತಾನೆ, ಅಷ್ಟು ಆಸೆ ಇವನಿಗೆ ನಾನ್ ವೆಜ್ ಅಂದರೆ. ಆಮೇಲೆ ಎಲ್ಲೋ ಅವ್ರು ಇದ್ದಿದ್ದು ಮಟನ್ದು ಎಲ್ಲೋ ಕವರಲ್ಲಿ ತೊಟ್ಟಿಕ್ಕಿರಬೇಕು ಅಂದ್ಕೊಂಡ್ವಿ. ಆಮೇಲೆ ಇವ್ನ ಮುಖ ನೋಡೋದಕ್ಕೆ ಮೂಗತ್ರ ರಕ್ತ ಬಂದುಬಿಟ್ಟಿತ್ತು. ಆವಾಗ ಹಾಗೆ ಇಮಿಡಿಯೇಟ್ಲಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಅವರು ಹೀಟ್ಗೆ ಈ ಥರ ಆಗಿರುತ್ತೆ ಅಂತ ಹೇಳಿ ಇಂಜೆಕ್ಷನ್ ಕೊಟ್ಟು ಕಳಿಸಿದ್ರು. ಆಮೇಲೆ ಅದೇ ಫಸ್ಟ್ ಟೈಮ್. ಅದಾದಮೇಲೆ ನಮ್ಮ ಚಿನ್ನಿ ಪಾಪು ತುಂಬಾ ಹುಷಾರು ತಪ್ತಾನೇ ಇದ್ದ. ಕರ್ಕೊಂಡೋಗಿ ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಬರ್ತಾಯಿದ್ವಿ. ಒಂದೊಂದು ಇಂಜೆಕ್ಷನ್ 3,000, 1,500 ಈ ಥರ.
ಅದು ನಾವು ದುಡ್ಡು ಖರ್ಚು ಮಾಡಿದ್ವಿ ಅಂತ ನಮಗೆ ಬೇಜಾರಿಲ್ಲ, ಅವ್ನಿಗೆ ಎಷ್ಟೇ ಆದ್ರೂ ನಾವು ಖರ್ಚು ಮಾಡ್ತಾಯಿದ್ವಿ. ಆದರೆ ಆ ಡಾಕ್ಟ್ರೂ ಸಹ ನಮ್ಗೆ ಹೇಳಲಿಲ್ಲ, ಏನಾಯಿತು ಅವನಿಗೆ ಅಂತ ಹೇಳಿಲ್ಲ. ಸುಮ್ಮನೆ ಹುಷಾರಿಲ್ಲ ಹುಷಾರಿಲ್ಲ ಅಷ್ಟೇ ಹೇಳ್ತಾ ಇದ್ದಿದ್ದು, ಏನಾಯಿತು ಅಂತ ಹೇಳ್ತಾ ಇರಲಿಲ್ಲ. ಜ್ವರ ಇದೆ, ಟಿಕ್ ಫೀವರ್ ಇದೆ ಅಂದರೆ ನಮ್ಮ ಮನೆ ಹತ್ರನೂ ಲಾನ್ ಇತ್ತಲ್ಲ, ಒಂದು ಅಜ್ಜಿ ನಾಯಿ ಇತ್ತು, ಅದರಿಂದ ಟಿಕ್ಸು ತುಂಬಾ ಇತ್ತು. ಡಾಕ್ಟ್ರು ಸಹ ಮನೆಗೆ ಬರ್ತಿದ್ದರು, ಮನೇಲೂ ತೋರಿಸಿದ್ವಿ. ಮತ್ತು ಪೆಟ್ಸ್ ಶಾಪಲ್ಲೇ ಹೋಗಿ ತೋರಿಸ್ಬೇಕು ಅಂತ ಹೇಳಿ ಅಲ್ಲೂ ಹೋಗಿ ತೋರಿಸ್ತಾ ಇದ್ವಿ. ಅವರು ನಮ್ಗೆ ಹೇಳಿಲ್ಲ. ಒಂದು ಸಾರಿ ಮಧ್ಯರಾತ್ರಿ 11 ಗಂಟೆಯಲ್ಲಿ ಇದ್ದಕ್ಕಿದ್ದಂಗೆ ಜ್ಞಾನ ಇಲ್ದಂಗೆ ಬಿದ್ದೋದ. ಆವಾಗ ಅತ್ತಿಗೆ ಅಣ್ಣ ನೋಡಿಕೊಂಡು ಅತ್ತಿಗೆ ಅಂತೂ ತುಂಬಾ ಅಳ್ತಾಯಿದ್ರು. ನಮ್ಮ ಅತ್ತಿಗೆ ಅಣ್ಣ ಎಲ್ಲ ಸಿಕ್ಕಾಪಟ್ಟೆ ಹೆಚ್ಚು ಮನೇಲಿ ಇಂಥವ್ರು ಅಂತ ಹೇಳೋ ಹಾಗೆ ಇಲ್ಲ. ಅದರಲ್ಲೂ ಪ್ರೀತು ಅಣ್ಣ ಅತ್ತಿಗೆ ತುಂಬಾ ಹಚ್ಕೊಂಬಿಟ್ಟಿದ್ರು ನಮ್ಮ ಚಿನ್ನಿ ಪಾಪುನ. ಆಮೇಲೆ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ 11 ಗಂಟೆ ಜೀವ ಪೆಟ್ಸಲ್ಲಿ ಜಯನಗರ 4th ಬ್ಲಾಕಲ್ಲಿ ಕರ್ಕೊಂಡೋದ್ವಿ. ಕರ್ಕೊಂಡೋಗಿ ಅಲ್ಲಿ ತೋರಿಸಿದ್ವಿ. ತೋರಿಸಿದ್ರೆ ಅವ್ನಿಗೆ ಇಂಜೆಕ್ಷನ್ ಎಲ್ಲ ಕೊಟ್ಟರು. 1 ಅವರ್ 2 ಅವರ್ ಅಲ್ಲೇ ಇಟ್ಕೊಂಡ್ರು. ನಾವು ಅಲ್ಲೇ ಹಾಸ್ಪಿಟ್ಲಲ್ಲೇ ಇದ್ವಿ. 3 ಗಂಟೆ ಆಯಿತು. 3 ಗಂಟೆ ಆದ್ರೂ ಅವನಿಗೆ ಎದ್ದು ಓಡಾಡೋದಕ್ಕಾಗಿಲ್ಲ. ಅವ್ರು ಡಾಕ್ಟ್ರು ಹೇಳಿದ್ರು, ಇನ್ಮೇಲೆ ಇವ್ನು ಹೀಗೇ ಎದ್ದು ಓಡಾಡಲ್ಲ ಅಂತ ಹೇಳಿದ್ರು. ಅವಾಗ ನಮ್ಗೆ ಎಲ್ಲರಿಗೂ ತುಂಬಾ ಅಳು ಬಂದುಬಿಡ್ತು. ಆಮೇಲೆ ಅವ್ರು ಡಾಕ್ಟ್ರು, ಇಲ್ಲ ನೋಡೋಣ ಇರ್ರಿ, ಅಳಬೇಡ್ರಿ ನೀವು ಅಂತ ಹೇಳಿದ್ರು. ಕೊನೆಗೆ ಅಣ್ಣನಿಗೆ ನಾವು ಹೇಳ್ಕೊಂಡು ಕೊಟ್ವಿ, ಕಾರ್ ಹಾರನ್ ಮಾಡು, ಅವಾಗ ನೋಡೋಣ ಚಿನ್ನಿ ಎದ್ದೊಳ್ತಾನೆ ಅಂತ. ಅವ್ನು ಎಷ್ಟೇ ಇದು ಮಾಡಿದ್ರೂ ಎಲ್ಲೇ ಇದ್ರೂ ಕಾರ್ ಹಾರನ್ ಮಾಡಿದ್ರೆ ಸಾಕು ಎದ್ಬಿಡ್ತಿದ್ದ. ಆಮೇಲೆ ಅಣ್ಣ ಹೋಗಿ ಸುಮ್ಮನೆ ನೋಡೋಣ ಅಂತೇಳಿ 3 ಗಂಟೆ ರಾತ್ರಿ ಅವಾಗ ಅವನ ಕೈಲಿ ಎದ್ದೊಳೋದಕ್ಕಾಗ್ತಾ ಇರಲಿಲ್ಲ. ಡ್ರಿಪ್ಸ್ ಹಾಕಿದ್ರು, ಡ್ರಿಪ್ಸು ಮುಗಿದಿತ್ತು. ಎಲ್ಲ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಎದ್ದೊಳು ಚಿನ್ನಿ ಅಂತ ಇದ್ವಿ. ಅವನ ಕೈಲಿ ಎದ್ದೊಳೋದಕ್ಕಾಗ್ತಾ ಇರಲಿಲ್ಲ. ಎಲ್ಲ ಅಳ್ತಾ ಇದ್ವಿ ನಾವು ಅವತ್ತು ಹಾಸ್ಪಿಟ್ಲಲ್ಲೇ. ಆಮೇಲೆ ಅಣ್ಣ ಹೋಗಿ ಕಾರ್ ಹಾರನ್ ಮಾಡಿದ ತಕ್ಷಣ ಅವನು ಮೇಲ್ಗಡೆ ಬೆಡ್ ಮೇಲಿಂದ ಜಂಪ್ ಮಾಡಿ ಕಾಲೆರಡು ಎಳ್ಕೊಂಡು ಬರ್ತಿದ್ದ. ನಮ್ಗೆ ಅದನ್ನು ನೋಡೋಕ್ಕಾಗಿಲ್ಲ, ಎಲ್ಲರೂ ಜೋರಾಗಿ ಬಡ್ಕೊಂಬಿಟ್ವಿ. ಆಮೇಲೆ ಅವ್ರು ಡಾಕ್ಟ್ರು, ಇಲ್ಲ ಇರಿ ಸರ್ ಹೋಗ್ತಾನೆ, ಅಳಬೇಡಿ, ಸರ್ ಹೋಗುತ್ತೆ, ಏನು ಮಾಡೋದಕ್ಕಾಗಲ್ಲ ಅಂತ ಅವ್ರು ಡಾಕ್ಟ್ರು ಹೇಳಿದ್ರು. ಆ ಟೈಮಲ್ಲಿ ನಮಗೂ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅಣ್ಣ ಆಮೇಲೆ ಕಾರಲ್ಲೇ ಇದ್ದರು. ನಾವು ಚಿನ್ನಿ ಅಂತ ನಾವು ಬಡ್ಕೊಂಡು ಹತ್ರ ಹೋಗೋಷ್ಟ್ರಲ್ಲಿ ಏನು ಅಂತಲೇ ಗೊತ್ತಿಲ್ಲ, ಎದ್ದು ಓಡೋಗಿ ಕಾರಲ್ಲಿ ಹತ್ತಿ ಕೂತ್ಕೊಂಡ್ಬಿಟ್ಟ. ನಮಗೆ ಫುಲ್ ಶಾಕ್, ಅವ್ರ ಡಾಕ್ಟ್ರೂ ಸಹ ಶಾಕ್, ಅವ್ರಿಗೂ ಶಾಕ್ ಆಯಿತು. ಹೋಗಿ ಅವನೇನು ಓಡೋಗಿ ಕಾರ್ ಹತ್ತದ.
ನಮ್ಗೆ ಆ ದಿನವೇ ನಮ್ಮ ಚಿನ್ನಿ ಪಾಪು ಮತ್ತೆ ಬಂದ ಅನ್ನೋ ಖುಷಿ ಆಯಿತು. ಅವ್ರು ಡಾಕ್ಟ್ರು ಇನ್ನೇನು ಆಗಲ್ಲ ಅಂತ ಹೇಳಿದ್ರು. ಮತ್ತು ನಾವು ಕರ್ಕೊಂಬರ್ಬೇಕಾ ಅಂತ ಹೇಳಿದ್ವಿ. ಏನು ಬೇಡ, ಚೆನ್ನಾಗಾಗಿದ್ದಾನೆ, ಬೇಡ ಅಂತ ಹೇಳಿದ್ರು. ಅವಾಗಾದರೂ ಅವ್ರು ಹೇಳಿದಿದ್ರೆ ನಾವು ಅಲ್ಲೇ ಅಡ್ಮಿಂಟ್ ಮಾಡ್ತಾಯಿದ್ವಿ, ಏನಾಗ್ತಿತ್ತೋ ನಾವು ತೋರಿಸ್ತಾ ಇದ್ವಿ. ಅವ್ರು ಡಾಕ್ಟ್ರೂ ಸಹ ಏನೂ ಹೇಳಿಲ್ಲ, ಏನು ಬೇಡ ಕರ್ಕೊಂಡೋಗಿ. ಮತ್ತು ಇಂಜೆಕ್ಷನ್ ಬರ್ಕೊಂಡು ಕೊಟ್ಟರು. ಮನೆ ಹತ್ರನೇ ಹಾಸ್ಪಿಟ್ಲಿದ್ರೆ ಇಂಜೆಕ್ಷನ್ ಕೊಡಿಸಿ 3 ದಿನಕ್ಕೊಂದೊಂದು, ದಿನ ಬಿಟ್ಟು ದಿನ ಅಂತ ಹೇಳಿ ಬರ್ಕೊಟ್ರು. ನಾವು ಸರಿ ಅಂತ ಹೇಳಿ ಮತ್ತೆ ಕರ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಚೆನ್ನಾಗೇ ಇದ್ದ ಅವನು, ಅವನಿಗೇನೂ ಆಗಿರಲಿಲ್ಲ, ಆರಾಮಾಗೇ ಇದ್ದ. ಅಂದರೆ ಊಟ ಮಾಡೋದು ಬಿಟ್ಬಿಟ್ಟಿದ್ದ, ಮತ್ತು ಬೊಗಳೋದು ಬಿಟ್ಬಿಟ್ಟಿದ್ದ, ಬೊಗಳುತ್ತಾನೇ ಇರಲಿಲ್ಲ ಅವನು. ಯಾರಾದರೂ ಒಬ್ಬರು ಮನೆ ಬಾಗ್ಲ ಹತ್ರ ಬಂದರೆ ಸೇರಿಸ್ತಾ ಇರಲಿಲ್ಲ, ಬೊಗಳೋದೇ ಬಿಟ್ಬಿಟ್ಟಿದ್ದ. ನಾವು ಅವಾಗೇ ನಮ್ಗೆ ಅರ್ಥ ಆಗಿ ಅದಕ್ಕೆ ಹೇಳ್ತಾನೆ ಬಂದರು. ಆದರೂ ಯಾವ ಡಾಕ್ಟ್ರು ನಮಗೆ ಏನು ಅಂತಲೇ ಹೇಳಿಲ್ಲ, ಏನಾಯ್ತು ಅವನಿಗೆ ಅಂತ. ಮನೆಗೆ ಬಂದಾದಮೇಲೆ ಚೆನ್ನಾಗೇ ಇದ್ದ, ಊಟ ಮಾಡ್ತಾ ಇರಲಿಲ್ಲ. ಬಲವಂತ ಮಾಡಿ ಊಟ ಮಾಡಿಸ್ತಾ ಇದ್ವಿ. ಬಲವಂತವಾಗಿ ಅನ್ನ ತಿನ್ನಿಸ್ತಾ ಇದ್ದಿದ್ದು. ಏನೋ ಆಗಿದೆ ಏನೋ ಆಗಿದೆ ಅಂತ ಅದಕ್ಕೆ ಹೇಳ್ತಾನೆ ಇದ್ದರು. ನಮಗೂ ಏನೂ ಗೊತ್ತಿಲ್ಲ, ಮೂಕ ಪ್ರಾಣಿಗಳಿಗೆ ಏನಾಗುತ್ತೆ ಅಂತ ನಮ್ಗೆ ಹೇಗೆ ಗೊತ್ತಿರುತ್ತೆ, ಗೊತ್ತಾಗ್ತಾ ಇರಲಿಲ್ವಲ್ಲ. ಅವ್ನು ಬಾಯಿ ಬಿಟ್ಟು ಹೇಳ್ತಾನೆ ಇರಲಿಲ್ಲ, ಹಾಗಾಗಿ ಮಲ್ಕೊಳ್ತಾ ಇದ್ದ. ಬಲವಂತ ಮಾಡಿ ಊಟ ತಿನ್ನಿಸಿದ್ರೆ ತಿಂತಾ ಇದ್ದ, ಇಲ್ಲ ಊಟನೇ ತಿಂತಾ ಇರಲಿಲ್ಲ. ಹೀಗೆ ಮಾಡ್ತಾಯಿದ್ದ. ನಮಗೂ ಗೊತ್ತಾಗಿಲ್ಲ ಏನು ಅಂತ. ಚೆನ್ನಾಗೇ ಇದ್ದವನು ಇದ್ದಕ್ಕಿದ್ದಂಗೆ ಒಂದು ರಾತ್ರಿ ಬೆಳಗಿನ ಜಾವ 4 ಗಂಟೆ, ಇದೇ 26 ಶುಕ್ರವಾರ ಇತ್ತು. ಬೆಳಗಿನ ಜಾವ 4 ಗಂಟೆಗೆ ಅಣ್ಣನ ಬಟ್ಟೆ ಬಾಯಲ್ಲಿ ಕಚ್ಕೊಂಡೇನೆ ಒಂದೇ ಸಾರಿ ಅಂತೆ ಅಣ್ಣನ ಮುಖ ಹೋಗಿ ನೆಕ್ಕದ್ನಂತೆ. ಟೈಮ್ ನೋಡಿದ್ರಂತೆ 4 ಗಂಟೆ. ಹೋಗು ಚಿನ್ನಿ ಮಲ್ಕೋ, ಇನ್ನೂ 4 ಗಂಟೆ ಅಂತ ಅತ್ತಿಗೆ ಹೇಳಿದ್ರಂತೆ. ಹೇಳಿದ್ಮೇಲೆ ಹೋಗಿ ಮಲ್ಕೊಂಡಿರೋದಷ್ಟೇ ಅವನು. ಚೆನ್ನಾಗೇ ಇದ್ದ. ಅಂದರೆ ರಾತ್ರಿ ಎಲ್ಲ ಕಿಟಕಿ ಹತ್ರನೇ ಕುತ್ಕೊಂಡು ನೋಡ್ತಾನೆ ಇದ್ನಂತೆ. ಏನೋ ಮಾಮೂಲಿ ನಿದ್ದೆ ಬರ್ತಾ ಇಲ್ವೇನೋ ಕೂತಿರ್ತಾನೆ, ಸೋಫಾ ಮೇಲೆ ಹತ್ಬಿಟ್ಟು ಕುತ್ಕೊಂಡು ನೋಡ್ತಿದ್ನಂತೆ ಕಿಟಕಿನ, ನೋಡ್ತಾ ಇದ್ದಾನೆ ಅಂತ ಅವರು ಅಂದ್ಕೊಂಡಿದ್ದಾರೆ. 4 ಗಂಟೆಗೆ ಬಂದು ಅಣ್ಣನ ಎದ್ದೇಳ್ಸೋಕೆ ಬಂದಿದ್ದಾನೆ. ಅತ್ತಿಗೆ ಹೋಗಿ ಮಲ್ಕೋ ಹೋಗು ಚಿನ್ನು, ಇನ್ನೂ ಟೈಮ್ ಆಗಿಲ್ಲ 4 ಗಂಟೆ ಅಂತ ಅತ್ತಿಗೆ ಅಂದಿರೋದು. ಹೋಗಿ ಅಣ್ಣನ ಬಟ್ಟೆ ಎಲ್ಲ ಐರನ್ಗೆ ಅಂತ ಅಂದ್ಬಿಟ್ಟು ಒಂದು ಬಟ್ಟೆಲೆಲ್ಲ ಕಟ್ಟಿಟ್ಟಿದ್ರೆ ಐರನ್ ತೊಗೊಂಡೋಗಿ ಕೊಡೋಕ್ಕೆ ಅಂದ್ಬಿಟ್ಟು ಹೋಗ್ಬಿಟ್ಟು ಆ ಬಟ್ಟೆ ಮೇಲೆ ತಲೆ ಹಾಕ್ಕೊಂಡು ಅಣ್ಣನ ಬಟ್ಟೆನ ಬಾಯಿ ಒಳಗಡೆ ಇಟ್ಕೊಂಡು ಹಾಗೆ ಮಲಗಿದ್ದಾನಷ್ಟೆ. ಮತ್ತು ಅವನು ಎದ್ದೇ ಇಲ್ಲ. ಅದಕ್ಕೆ ಅವಾಗ ಅವನು ಎದ್ದೇಳ್ಸಿದ್ನಲ್ಲ ಅಂತ ಎದ್ದಿದ್ದಾರೆ. ಎದ್ದು ಹೋಗಿ ಯಾಕೆ ಚಿನ್ನಿ ಇಲ್ಲಿ ಮಲ್ಕೊಂಡಿದ್ಯಾ, ಎದ್ದೋಳು ಮೇಲ್ಗಡೆ ಮಲ್ಕೊಂತ ಹೋಗಿ ಮುಟ್ಟಿದ್ದಾರೆ. ಅಷ್ಟರಲ್ಲಿ ನಮ್ಮ ಚಿನ್ನಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಾಳೆ ಮಾಡ್ತೀನಿ ಇನ್ನೊಂದು ವಿಡಿಯೋ. ಧನ್ಯವಾದಗಳು.